ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಸೊ ಈಗ ನಾವು ತಾಂತ್ರಿಕ ಮುದ್ರಾಸ್ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಬೇಕು ಅಂತ ಬೇಕಾದಷ್ಟು ಮುದ್ರಾಗಳ ಕಾಂಬಿನೇಷನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ಯಾವುದು ಬೇಕು ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಿಮಗೆ ಏನು ಬೇಕಾಗಿರುತ್ತೆ ಜೀವನದಲ್ಲಿ ಅದೇ ತರ ಮುದ್ರಾಗಳ ಕಾಂಬಿನೇಷನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಒಂದು ಮುಖ್ಯವಾದ ಮುದ್ರಾ ಅಂದ್ರೆ ವಜ್ರ ಮುದ್ರಾ. ವಜ್ರ ಅಂದ್ರೆ ಎಷ್ಟು ಕಠಿಣ ಇದೆ ಅಲ್ವಾ? ಸೊ ಅಷ್ಟು ಕಠಿಣವಾದ ಒಂದು ಮನಸ್ಸು ಅಂದ್ರೆ ಆ, ಕಠಿಣ ಮನಸ್ಸು ಅಂದ್ರೆ ನಮ್ಮ ಮನಸ್ಸನ್ನ ಸ್ಟ್ರೆಂಥನ್ ಮಾಡ್ತಾ ಹೋಗೋದು. ಎಷ್ಟು ಸ್ಟ್ರಾಂಗ್ ಮಾಡ್ಕೋಬೇಕೋ ಅಷ್ಟು ಸ್ಟ್ರಾಂಗ್ ಮಾಡ್ಬೋದು. ವಜ್ರನ ಸಾಮಾನ್ಯ ಇದ್ರಲ್ಲಿ ಕಟ್ ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ, ಅಷ್ಟು ಗಟ್ಟಿಯಾಗಿರುತ್ತೆ ಅಂತ ಅದಕ್ಕೋಸ್ಕರ ಆ ತರ ಹೆಸರು ಬಂದಿದೆ. ಸೊ ಇಲ್ಲಿ ಹೀಗೆ ಅಷ್ಟು ಬೆರಳುಗಳನ್ನ ಮಡ್ಸಿಟ್ಕೋಬೇಕು, ಫೋಲ್ಡ್ ಮಾಡ್ಕೋಬೇಕು. ಮಧ್ಯದ ಬೆರಳು ಮಾತ್ರ ನೀವು ವಿಷ್ಣುವಿನ ಶ್ರೀಚಕ್ರ ಹಿಡ್ಕೊಳ್ಳೋದು ಇದೇ ಮುದ್ರದಲ್ಲಿ. ಸೊ ಹೀಗೆ ಹೀಗಿಟ್ಟಾಗ ಆ ಪವರ್ ನಮಗ್ ಬರ್ತಾ ಹೋಗುತ್ತೆ. ಸೊ ಕಾಸ್ಮಾಸಲ್ಲಿ ಇರುವಂತ ಪವರ್ ಅಂದ್ರೆ ಸುತ್ತ ನಿಮ್ಗೇನು ಸ್ಪೇಸ್ ಕಾಣಿಸುತ್ತೆ. ಸೊ ನಮ್ಮ ದೇಹ ಅಥವಾ ಇಡೀ ಬ್ರಹ್ಮಾಂಡ ಆಗಿರೋದು ಕೂಡ ಪಂಚಭೂತಗಳಿಂದ. ಸೊ ಈ ಪಂಚಭೂತಗಳು ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಈ ಬ್ರಹ್ಮಾಂಡದಲ್ಲಿ ನಾವು ಕೂಡ ಒಂದು ಒಂದು ಕಣಕ್ಕಿಂತನೂ ಚಿಕ್ಕದು ಅಲ್ವಾ? ಸೊ ಆ ತರ ಕಾಂಬಿನೇಷನ್ ಆಗ್ಬೇಕು ಅಂದಾಗ ನಿಮಗೆ ಒಂದು ಮನಸ್ಸಲ್ಲಿ ನಿಮ್ಗೆ ಗೊತ್ತಾಗ್ಬೇಕು, ನಾನು ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅಥವಾ ಏನು ಯಾವ ತರ ಇದೆ ನಮ್ಮ ಮನಸ್ಸು ಮತ್ತು ದೇಹ ಯಾವ ತರ ಕೆಲಸ ಮಾಡ್ಬೇಕು ಅಂತ. ಸೊ ಈ ವಜ್ರ ಮುದ್ರ ಮಾಡಿದಾಗ ಅಷ್ಟು ದೇಹ ಮತ್ತು ಮನಸ್ಸು ಕಠಿಣ ಆಗುತ್ತಂದ್ರೆ ಸ್ಟ್ರಾಂಗ್ ಆಗತ್ತೆ, ಸ್ಟ್ರೆಂಥನ್ ಆಗತ್ತೆ. ಅದೇ ಅಲ್ವಾ ಬೇಕಾಗಿರೋದು. ನೀವು ಎಷ್ಟು ಶಕ್ತಿ ನಿಮ್ಮದಾಗತ್ತೆ ಆಗ ಆ ಪವರ್ ನಿಮ್ಮದಾಗ್ತಾ ಹೋಗುತ್ತೆ. ಆ ಶಕ್ತಿ ಅಥವಾ ಪವರ್ ನೀವೇನೇ ಹೆಸರು ಕೊಡ್ಬೋದು, ಅದೆಲ್ಲ ನಮಗ್ ಬೇಕು ಅಂದಾಗ ಒಂದು ಐದರಿಂದ ಹತ್ತು ನಿಮಿಷ ಈ ವಜ್ರ ಮುದ್ರನ ಪ್ರಾಕ್ಟೀಸ್ ಮಾಡಿ. ತುಂಬಾ ಮುಖ್ಯವಾದ ಮುದ್ರ ವಜ್ರ ಮುದ್ರ. ಸೊ ಎಲ್ಲಾ ಶಕ್ತಿಗಳನ್ನು ನಮ್ಮಲ್ಲಿ ಹರಿಸ್ಕೋಬಹುದು. ಅಂದ್ರೆ ಎಲ್ಲಾ ಕಡೆ ಇರುವಂತ ಶಕ್ತಿ ನಿಮ್ಮ ದೇಹದೊಳಗೆ ಹರಿಸ್ಕೊಳ್ಳಿಕ್ಕೆ ಇರುವಂತ ಮುಖ್ಯವಾದ ಮುದ್ರನೇ ವಜ್ರ ಮುದ್ರ. ಸೊ ಈ ರೀತಿ ಇಟ್ಕೊಳ್ಳೋದು. ಹೀಗಿಟ್ಟಾಗ್ಲೇ ನಿಮ್ಗೆ ಒಂಥರ ಕಾನ್ಫಿಡೆನ್ಸ್ ಡೆವಲಪ್ ಆಗ್ತಾ ಹೋಗುತ್ತೆ. ಜಸ್ಟ್ ಟ್ರೈ ಮಾಡಿ. ಸೊ ಯಾವ ತರ ನಮ್ಮ ಮೇಲೆ ಅದು ಇನ್ಫ್ಲುಯೆನ್ಸ್ ಮಾಡುತ್ತೆ ಅಂದ್ರೆ ಪ್ರಭಾವ ಬೀಳುತ್ತೆ ಅಂತ ಅದನ್ನ ಮಾಡ್ತಾ ಬನ್ನಿ. ಆ ತುಂಬಾ ಚೆನ್ನಾಗಿ ನೀವು ಓವರ್ ಆಲ್ ಆಗಿ ಎಲ್ಲಾ ತರ ಗ್ರೋತ್ ಬೇಕಂದಾಗ ಇದೆಲ್ಲ ಮುದ್ರೆಗಳ ಕಾಂಬಿನೇಷನ್ ಮಾಡಬೇಕು. ಆಗ ಮಾತ್ರ ನಿಮಗೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.